ಇಲ್ಲಿ ನೋಡಿ, ನಾನು Cauliflower ನ್ನು ತೊಗೊಂಡಿದ್ದೀನಿ, ಅಥವಾ ಇದನ್ನು ಕನ್ನಡದಲ್ಲಿ ಹೂಕೋಸ್ ಅಂತಲೂ ಕರೀತಾರೆ. ಈಗ ಇದನ್ನು ಕಟ್ ಮಾಡಿಬಿಟ್ಟು ತೊಗೊಳ್ಳೋಣ ನೋಡಿ. ಫಸ್ಟ್ ಹಾಗೇ ಈ ರೀತಿ ಮುರ್ಕೊಂಡು ಇದರಲ್ಲಿ ಸ್ವಲ್ಪ ಭಾಗವನ್ನು ತೆಗೆದಿಡ್ತೀನಿ ರೀ ನಾನು. ಇದು ತುಂಬ ಜಾಸ್ತಿ ಆಗ್ತದೆ, ಇದು ತುಂಬ ದೊಡ್ಡದದ್ರಿ ಇದು. ನೋಡಿ, ಅಷ್ಟನ್ನು ತೆಗೆದಿಡ್ತೀನಿ, ಮತ್ತು ಪಲಾವ್ಗದು ಹಾಕೋಕ್ಕಾಗ್ತೈತೆ ರೀ. ಈಗ ಇದನ್ನು ಕಟ್ ಮಾಡ್ಕೋತೀನಿ ನೋಡಿರಿ. ನೋಡಿ, ಅದರ ಹಿಂದಿನ ಭಾಗವನ್ನು ಕಟ್ ಮಾಡಿ ತೆಗಿತೀನಿ ನೋಡಿ. ಈಗ ನೋಡಿ, ಈ ರೀತಿ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡ್ಕೋತೀನಿ ನೋಡಿರಿ. ಈ ಗೋಬಿ ಮಂಚೂರಿಗೆ ಅದು ಮಾಡ್ಕೊಂಡಿರ್ತೀವಲ್ಲ, ಗೋಬಿ 65 ಅದು ಆ ರೀತಿ ನೋಡಿ. ತುಂಬ ಸಣ್ಣದಾಗಿ ಮಾಡ್ಕೋಬೇಡ್ರಿ, ಇಷ್ಟಿಷ್ಟು ಪೀಸ್ಗಳನ್ನೇ ಆಗ್ಬೇಕ್ರಿ ಇದು. ನೋಡಿ, ಇದೇ ರೀತಿ ಆ ಉಳಿದಿರೋದನ್ನು ಕಟ್ ಮಾಡ್ಕೊಂಬರ್ತೀನಿ ರೀ. ನೋಡಿ, ಗೋಬಿ 65 ಮಾಡಿರ್ತೀವಿ, ಪಾವ್ ಭಾಜಿಯಲ್ಲಿನೂ ಹಾಕಿರ್ತೀವಿ, ಅಥವಾ ರೈಸ್ ಐಟಮ್ಸಲ್ಲಿನೂ ಯೂಸ್ ಮಾಡಿರ್ತೀವಿ. ನೋಡಿ, ಇದನ್ನು ಈ ರೀತಿ ಕಟ್ ಮಾಡಿಬಿಟ್ಟು ತೊಗೊಂಡಿದ್ದೀನಿ. ಇದರಲ್ಲಿ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಹುಳ ಅದಿರ್ತಾವೆ ರೀ, ಅದಕ್ಕೆ ಇದನ್ನು ಬಿಸಿನೀರಲ್ಲಿ ಕುದಿಯೋ ನೀರಿನಲ್ಲಿ ಹಾಕ್ಬಿಟ್ಟನೆ ತೊಗೋಬೇಕು. ಅದಕ್ಕೆ ನಾನು ನೀರನ್ನು ಕುದಿಲಿಕ್ಕೆ ಇಟ್ಟೀನಿ ರೀ. ನೋಡಿ, ನೀರು ಈ ರೀತಿ ಚೆನ್ನಾಗಿ ಕುದಿಬೇಕು. ಇದಕ್ಕೊಂದು ಸ್ವಲ್ಪ ಅರಿಶಿನ ಹಾಕ್ತೀನಿ ರೀ. ನೋಡಿರಿ, ಗ್ಯಾಸ್ ಹೈ ಫ್ಲೇಮ್ದು ಐತಿ, ಅದಕ್ಕೆ ಅದು ಉಕ್ಕಕತ್ತದ್ರಿ. ಗ್ಯಾಸನ್ನು ಲೋ ಫ್ಲೇಮ್ದಲ್ಲಿ ಇಟ್ಕೋತೀನಿ ನೋಡಿ. ಆಮೇಲೆ ಸ್ವಲ್ಪ ಉಪ್ಪು ನೋಡಿ, ಆ ಕಟ್ ಮಾಡಿಟ್ಕೊಂಡಿರುವಂಥ ಹೂಕೋಸನ್ನು ಹಾಕೊಂಡ್ರಿ. ನೋಡಿ, ನಾ ಈಗ ಉಪ್ಪನ್ನು ಹಾಕಿದ್ಮೇಲೆ ಗ್ಯಾಸನ್ನು ಆಫ್ ಮಾಡೀನಿ ನಾ ಈಗ. ನೋಡಿ, ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ಆ ಅರಿಶಿಣ ನೀರು ಉಪ್ಪು ಜೊತೆ ಮಿಕ್ಸ್ ಆಗಲಿ. ನೋಡಿ, ಗ್ಯಾಸನ್ನು ಆಫ್ ಮಾಡಿಬಿಟ್ಟನೆ. ನೋಡಿ, ಇದನ್ನು ನಾನು ಮುಚ್ಚಿ ಒಂದು 10 ನಿಮಿಷ ತೆಗೆದಿಡ್ತೀನಿ ರೀ ಇದನ್ನು. ನೋಡಿ, ಮುಚ್ಚಿ ಅನ್ಕತಕ್ಕ ಇದನ್ನು ಸೈಡಿಗೆ ಇಡ್ತೀನಿ. ಈಗ ಇದಕ್ಕೊಂದು ಮಸಾಲೆಯನ್ನು ರೆಡಿ ಮಾಡ್ಕೋತೀನಿ ರೀ. ನೋಡಿ, ಮಸಾಲೆಗೆ ಮಿಕ್ಸಿ ಜಾರಿಗೆ ನಾನಿಲ್ಲಿ 1.5 ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ. ನೋಡಿ, ಒಂದು 8ರಿಂದ 9 ಬೆಳ್ಳುಳ್ಳಿ ಹೆಸಳನ್ನು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನ್ ಆಗಷ್ಟೇ ಜೀರಿಗೆ, 1 ಸ್ಪೂನ್ ಆಗಷ್ಟೇ ಕೊತ್ತಂಬರಿ ಬೀಜ ಅಥವಾ ಹವೇಜ್ ಅಂತಲೂ ಕರಿತೀವಿ ರೀ ನಾವು. ನೋಡಿ, ಇಲ್ಲಿ ಒಂದು 2 ಸ್ಪೂನ್ ಆಗಷ್ಟೇ ಇಲ್ಲಿ ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ ರೀ. ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ ಮತ್ತು ಚಳಿಗಾಲದಲ್ಲಿ ಅಂತೂ ಬಿಳಿ ಎಳ್ಳು ತಿನ್ನೋದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಹೇರ್ಗೆ, ಸ್ಕಿನ್ಗೆ. ಈಗ ಇದನ್ನು ತರಿ ತರಿಯಾಗಿಯೇ ಗ್ರೈಂಡ್ ಮಾಡ್ಕೋತೀನಿ ರೀ. ನೋಡಿ, ತರಿ ತರಿಯಾಗಿ ಗ್ರೈಂಡ್ ಆಗಿ ರೆಡಿ ಆಗಿದೆ. ಇದನ್ನು ಅನ್ಕತಕ್ಕ ಸೈಡಿಗೆ ಇಡ್ತೀನಿ, ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ. ತುಂಬ ಈಸಿಯಾಗಿ ಕಡಿಮೆ ಸಮಯದಲ್ಲಿ ಕಡಿಮೆ ಮಸಾಲೆಗಳನ್ನ ಬಳಸಿನೇ ಒಂದು ಹೂಕೋಸು ಪಲ್ಯನ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿರಿ, ಇದನ್ನು 10 ನಿಮಿಷ ಆಗ್ಯದ್ರಿ. ನೋಡಿ, ಈಗ ಈ ನೀರನ್ನು ತೆಗೆದ್ಬಿಟ್ಟು ಅಂದ್ರೆ ಜಾಣಿ ತೊಗೋತೀನಿ ರೀ ನಾನು. ಇದನ್ನು ನೀರನ್ನು ತೆಗೆದ್ಬಿಟ್ಟು ತೊಗೋತೀನಿ. ನೋಡಿ, ನೀರನ್ನು ತೆಗೆದ್ಬಿಟ್ಟು ತೊಗೊಳೋಣ ರೀ. ಈಗ ಇದನ್ನು ಹುರಿದ್ಬಿಟ್ಟು ತೊಗೋತೀನಿ ರೀ. ಈಗ ಹುರಿಯಾಕ ನಾನು ಕಡಾಯಿಯನ್ನು ಇಟ್ಟೀನಿ ರೀ. ನೋಡಿ, ಕಡಾಯಿ ತುಂಬ ಕಾಯ್ದದ. ನೋಡಿ, ಸ್ವಲ್ಪ ಇದ್ರಾಗ ನೀರಿನ ಅಂಶ ಉಳ್ದಿತ್ತಂದ್ರು ಫಸ್ಟ್ ಹೈ ಫ್ಲೇಮ್ದಲ್ಲಿ ಇಟ್ಟನೆ ನೋಡಿರಿ, ಹಾಗೆ ಹುರ್ಕೋತೀನಿ ರೀ ಆ ನೀರಿನ ಅಂಶ ಹೋಗುತ್ತಕ. ಆಮೇಲೆ ಎಣ್ಣೆಯನ್ನು ಹಾಕ್ತೀನಿ ರೀ ನಾನು.
ನೋಡಿ, ಈಗ ಒಂದು ಸ್ಪೂನ ಎಣ್ಣೆ ಹಾಕಿಬಿಟ್ಟು ನೋಡಿ ಹೈ ಫ್ಲೇಮ್ನಲ್ಲಿಟ್ಟನೆ ಒಂದು 2 ನಿಮಿಷ ಆಗಷ್ಟು, ಅಂದ್ರೆ ಅದ್ರ ಮೇಲೆ ಸಣ್ಣ ಸಣ್ಣ ಸ್ಪಾಟ್ಸ್ ಬರೋವರೆಗೂ ಹುರಿದ್ಬಿಟ್ಟು ತೊಗೋತೀನಿ ರೀ. ನೋಡಿ, ಹೂಕೋಸು ಡೈಟ್ ಮಾಡೋರ್ಗು ತುಂಬಾ ಒಳ್ಳೇದ್ರಿ ಇದು. ಯಾಕಂದ್ರೆ ಲೋ ಕ್ಯಾಲೋರಿ ಇರ್ತದೆ ಮತ್ತು ತುಂಬಾ ಫೈಬರ್ ಇರುವಂಥದ್ದು ಇದು. ನೋಡಿ, ಈ ರೀತಿ ಸ್ಪಾಟ್ಸ್ ಬರೋವರೆಗೂ ಹೈ ಫ್ಲೇಮ್ದಲ್ಲಿಟ್ಟನೆ ಒಂದು 2 ನಿಮಿಷ ಆಗಷ್ಟು ಹುರ್ಕೊಂಡಿನಿ ನೋಡಿರಿ ನಾನು. ನೋಡಿರಿ, ಇಷ್ಟು ಹುರಿದ್ರೆ ಸಾಕ್ರಿ. ಈ ಗ್ಯಾಸನ್ನು ಆಫ್ ಮಾಡಿಬಿಟ್ಟು ನೋಡಿ ಈಗ ಇದ್ರ ಮೇಲೆ ನೋಡಿರಿ ಮುಚ್ಚಿಬಿಡ್ತೀನಿ ರೀ. ಆವಾಗ ಇನ್ನಷ್ಟು ಏನಾಗ್ತೈತಿ, ಉಮ್ಗೊಯ್ದು ಅಥವಾ ಸ್ಟೀಮ್ ಆಗಿ ಮತ್ತಷ್ಟು ಸಾಫ್ಟ್ ಆಗ್ತದೆ ರೀ. ಈಗ ಪಲ್ಯಕ್ಕೆ ಒಗ್ಗರಣೆಗೆ ಒಂದು ದೊಡ್ಡ ಸ್ಪೂನ್ದಿಂದಾನೇ ಒಂದು ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ ರೀ. ಎಣ್ಣೆ ಕಾಯ್ದ ಮೇಲೆ ನೋಡಿರಿ, ಎಣ್ಣೆ ಕಾಯ್ಲಿ ರೀ. ಎಣ್ಣೆ ಕಾಯ್ದ ಮೇಲೆ ಒಂದು ಅರ್ಧ ಸ್ಪೂನ್ ಆಗಷ್ಟೇ ಉದ್ದಿನಬೇಳೆ ಕಡಲೆಬೇಳೆ ಎರಡು ಮಿಕ್ಸ್ ಅವರಿ, ಅದನ್ನು ಹಾಕಿದ್ದೀನಿ. ಒಂದು ಸ್ವಲ್ಪ ಸಾಸಿವೆ 1/4 ಟೀ ಸ್ಪೂನ್ ಆಗಷ್ಟು ನೋಡಿರಿ, ಒಂದು ಸ್ವಲ್ಪ ಜೀರಿಗೆ ಒಂದು ಅರ್ಧ ಸ್ಪೂನ್ ಆಗಷ್ಟು. ನೋಡಿ, ಕಡಲೆಬೇಳೆ ಉದ್ದಿನಬೇಳೆ ಸಾಸಿವೆ ಜೀರಿಗೆ ಫ್ರೈ ಆಗಲಿ ರೀ. ನೋಡಿ, ಈಗ ಫ್ರೈ ಆದಮೇಲೆ ನಾನಿಲ್ಲೊಂದು ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನೋಡಿ, ಕರಿಬೇವು ಸೊಪ್ಪನ್ನು ಫ್ರೈ ಆದಮೇಲೆ ಇಲ್ಲಿ ನೋಡಿ ಸ್ವಲ್ಪ ಉದ್ದಿನಬೇಳೆ ಕಡಲೆಬೇಳೆನೂ ಕೆಂಪಗಾಗ್ಬೇಕು ರೀ. ಅದಕ್ಕೆ ಒಂದು ದೊಡ್ಡ ಸೈಜದ ಈರುಳ್ಳಿಯನ್ನು ಉದ್ದುದ್ದಾಗಿ ತೆಳುವಾಗಿ ಕಟ್ ಮಾಡಿ ಹಾಕ್ರಿ, ಸಣ್ಣದಾಗಿ ಹಾಕಬೇಡ್ರಿ, ಉದ್ದುದ್ದಾಗಿನೇ ಹಾಕ್ರಿ. ನೋಡಿ, ನಾನಿಲ್ಲಿ Cauliflower ದ ಡ್ರೈ ಪಲ್ಯವನ್ನು ಮಾಡಿ ತೋರಿಸ್ತಾ ಇದ್ದೀನಿ, ತುಂಬ ಟೇಸ್ಟಿಯಾಗಿರ್ತದೆ. 2 ಮೆಣಸಿನ್ಕಾಯನ್ನು ಹಾಕ್ತಾಯಿದ್ದೀನಿ. ಇಲ್ಲ ಅಲ್ಲಿ ರೆಡ್ ಚಿಲ್ಲಿ ಪೌಡ್ರ್ ಜಾಸ್ತಿ ಆಗ್ಯದಂದ್ರೆ ಇಲ್ಲಿ ಹಸಿ ಮೆಣಸಿನ್ಕಾಯಿನ ಸ್ಕಿಪ್ ಮಾಡ್ಬೋದು ರೀ, ನಡೀತದೆ. ನೋಡಿ, ಈಗ ಈರುಳ್ಳಿ ಸಾಫ್ಟ್ ಆಗೋವರೆಗೂ ಬೇಯಿಸ್ಬಿಟ್ಟು ತಗೋತೀನಿ. ಈರುಳ್ಳಿ ಕಲರ್ ಏನು ಚೇಂಜ್ ಆಗೋದು ಬೇಡ, ಈರುಳ್ಳಿ ಸಾಫ್ಟ್ ಆದರೆ ಸಾಕ್ರಿ. ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟನೆ 1 ನಿಮಿಷ ಆಗಷ್ಟು ಬೇಯಿಸ್ಕೊಂಡಿದ್ದೀನಿ. ಈಗ ಈರುಳ್ಳಿ ಬೇಯ್ದ ಮೇಲೆ ನೋಡಿ ಆ ಹುರಿದಿಟ್ಕೊಂಡಿರುವಂಥ ಹೂಕೋಸನ್ನು ಹಾಕೊಂಡು, ತುಂಬ ಸಿಂಪಲ್ ಅದ್ರಿ, ಕಡಿಮೆ ಸಮಯದಲ್ಲೇ ಮಾಡ್ಕೋಬೋದು. ನೋಡಿ, ಕುದಿಯೋ ಮುಂದೆನೂ ಉಪ್ಪು ಹಾಕಿತ್ತು, ಅದಕ್ಕೆ ಉಪ್ಪನ್ನು ನೋಡಿಬಿಟ್ಟು ಹಾಕೋರಿ, ಯಾಕಂದ್ರೆ ರೆಡ್ ಚಿಲ್ಲಿ ಪೌಡ್ರದಾಗದೂ ಉಪ್ಪಿರ್ತದೆ. ಈಗ ನೋಡಿ ಆ ಈರುಳ್ಳಿ ಜೊತೆನೂ ಮೀಡಿಯಮ್ ಫ್ಲೇಮ್ದಲ್ಲಿಟ್ಟು ಇನ್ನೊಂದು ನಿಮಿಷ ಆಗಷ್ಟು ಹುರಿದ್ಬಿಟ್ಟು ತಗೋತೀನಿ ರೀ. ನೋಡಿ, ಎಷ್ಟು ಹುರಿತೀವಲ್ಲ ಅಷ್ಟೇ ಈ ಹೂಕೋಸು ಪಲ್ಯ ತುಂಬಾ ಚೆನ್ನಾಗಿ ಬರ್ತದೆ ರೀ. ನೋಡಿ, ತುಂಬ ಮಸಾಲೆ ಇಲ್ಲ ಮತ್ತು ಅತಿ ಕಡಿಮೆ ಸಮಯದಲ್ಲಿ ಮತ್ತು ತುಂಬ ಈಸಿ ಅದ್ರಿ ಇದು. ಯಾರು ಡ್ರೈ ಪಲ್ಯ ಇಷ್ಟಪಡ್ತಾರಲ್ಲ ಅವ್ರಿಗೆ ಇಷ್ಟ ಆಗ್ತದೆ ರೀ. ಮತ್ತು ಒಬ್ಬೊಬ್ರಿಗೆ ಗ್ರೇವಿ ಪಲ್ಯ ಜಾಸ್ತಿ ಇಷ್ಟ ಆಗ್ತಿರ್ತಾವೆ. ನೋಡಿರಿ, ಆ ಮಸಾಲೆ ಜೊತೆ ಏನಾಗಲಿ ರೀ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ರೀ. ಲೋ ಫ್ಲೇಮ್ದಲ್ಲಿಟ್ಟನೆ ಮಿಕ್ಸ್ ಮಾಡತ್ತೀನಿ ರೀ ನಾನು. ನೋಡಿ, ಆ ಮಸಾಲೆ ಜೊತೆನೂ ಫ್ರೈ ಆಯ್ತು ರೀ. ನೋಡಿ, ಮುಚ್ಚಿ ನೋಡಿ ಇನ್ನೊಂದು ನಿಮಿಷ ಆಗಷ್ಟೇ ಬೇಯಿಸ್ಬಿಟ್ಟು ತಗೋತೀನಿ ರೀ ನಾನು. ಆ ಮಸಾಲೆ ಜೊತೆನೂ ಈರುಳ್ಳಿ ಹೂಕೋಸು ಚೆನ್ನಾಗಿ ಏನಾಗಲಿ ರೀ ನೋಡಿರಿ ಬೇಯಲಿ.
ನೋಡಿ, ಈಗ ಮಸಾಲೆನೂ ಏನಾಗ್ಯದ ಚೆನ್ನಾಗಿ ಬೇದದ. ನಾನು ಗ್ಯಾಸನ್ನು ಆಫ್ ಮಾಡ್ತೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡೋಣ ರೀ. ನೋಡಿ, ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಹೂಕೋಸ್ ಫ್ರೈ ಅಂತಲೂ ಕರಿಬೋದು ಅಥವಾ Cauliflower Fry ಪಲ್ಯನೂ ರೆಡಿಯಾಗ್ಯದ. ಇದು ಡ್ರೈ ಪಲ್ಯ ರೀ. ನೋಡಿ, ಇದನ್ನು ನೀವು ಬಿಸಿ ಬಿಸಿ ರೊಟ್ಟಿ, ಚಪಾತಿ, ಪರಾಠ ಜೊತೆನೂ ತಿನ್ಬೋದು, ಅಥವಾ ಅನ್ನ ಸಾಂಬಾರು ತಿಂತಿದ್ರೆ ಇದನ್ನು ಸೈಡ್ ಡಿಶ್ ಆಗಿನೂ ತಿನ್ಬೋದು ರೀ. ತುಂಬಾ ಟೇಸ್ಟಿಯಾಗಿರ್ತದೆ ರೀ. ಒಂದ್ಸಲ ಖಂಡಿತನೂ ನೀವು ಟ್ರೈ ಮಾಡಿ ನೋಡಿರಿ. ಅಥವಾ ನೀವು ಹೂಕೋಸ್ದಿಂದ ಯಾವ್ಯಾವ ರೆಸಿಪಿಗಳನ್ನ ಮಾಡ್ತೀರ ಅಂತ ಹೇಳಿ ನನಗೆ ಖಂಡಿತನೂ ಕಮೆಂಟ್ ಮಾಡಿ ತಿಳಿಸ್ರಿ. ಈ Cauliflower Fry ಪಲ್ಯ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.